ಸ್ನೇಹಿತರೆ, PeepalTV ಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ದೇಶದ ಪೂರ್ತಿ ಈಗ ವಕ್ಫ್ ಹೋರಾಟಗಳು ನಡೀತಾ ಇದ್ದಾವೆ. ಎಲ್ಲ ಕಡೆ ಜನ ರೊಚ್ಚಿಗೆದ್ದು ಬೀದಿಗೆ ಬಂದಿದ್ದಾರೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದರೆ ಈ ಬಿ ಜೆ ಪಿಯವರ ದ್ವೇಷ ರಾಜಕಾರಣ ಮಾತ್ರ ಅಂತ ನಾವು ಧೈರ್ಯವಾಗಿ ಹೇಳ್ಬೋದು. ಈ ಆರ್ ಎಸ್ ಎಸ್ನ ಟೂಲ್ ಕಿಟ್ ಆಗಿರುವಂತಹ ಬಿ ಜೆ ಪಿ ಪಾರ್ಟಿ ಏನಿದೆ, ಆ ಪಾರ್ಟಿಯದ್ದು ಒಂದೇ ಗುರಿ, ಒಂದೇ ಹಠ, ಮುಸ್ಲಿಮರನ್ನು ಇಕ್ಕಟ್ಟಿಗೆ ಸಿಗಾಕ್ಸೋದು, ವಿಲುವಿಲ ಅಂತ ಒದ್ದಾಡುವಂತೆ ಮಾಡೋದು, ಅದರ ಮೂಲಕ ವಿಕೃತ ಆನಂದವನ್ನು ಪಡೆಯುವಂಥದ್ದು. ಮುಸ್ಲಿಮರನ್ನು ದೇಶ ಬಿಟ್ಟು ಓಡಿಸೋದಕ್ಕೆ ಇವರು ತಾತ ಮುತ್ತಾತಂದ್ರು ಬಂದರೂ ಕೂಡ ಆಗಲ್ಲ ಅನ್ನುವಂಥದ್ದು ಇವರಿಗೆ ಗೊತ್ತು. ಸೊ ಈ ಪ್ರಾಕ್ಟಿಕಲ್ ವಿಚಾರ ಅವರಿಗೆ ಗೊತ್ತಿರೋದ್ರಿಂದ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಮುಸ್ಲಿಮರನ್ನು ಟಾರ್ಗೆಟ್ ಮಾಡುವಂಥ ಯೋಜನೆಗಳನ್ನು ಹಾಕ್ಕೊಂಡು ಆಗ್ಲಿಂದಲೂ ಇಲ್ಲಿವರೆಗೂ ನಡ್ಕೊಳ್ತಾ ಬರ್ತಿದ್ದಾರೆ. C A, N R C, Rama Mandir, ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ಆ್ಯಕ್ಟನ್ನು ತೆಗೆದಿದ್ದು, ಮತ್ತು ಬೀಫ್ ಪಾಲಿಟಿಕ್ಸು, ಹಿಜಾಬ್, ಹಲಾಲ್, ಮದ್ರಾಸ ಗಲಾಟೆಗಳು ಒಂದಾ ಎರಡ ಹೇಳ್ತಾ ಹೋದರೆ ಬೇಜಾನ್ ಸಿಗತ್ತೆ. ಸೊ ಈಗ ಇನ್ನೊಂದು ವಿಚಾರದಲ್ಲೂ ಕೂಡ ಮುಸ್ಲಿಂ ದ್ವೇಷವನ್ನು ಭರ್ಜರಿಯಾಗಿ ತೋರಿಸ್ಕೊಳ್ಳೋದಕ್ಕೆ ಭರ್ಜರಿಯಾಗಿ ಅವ್ರಿಗೆ ಸಿಕ್ಕಿರುವಂಥ ಒಂದು ಬ್ರಹ್ಮಾಸ್ತ್ರ ಅಂದರೆ ಅದು ವಕ್ಫ್ ತಿದ್ದುಪಡಿ ಮಸೂದೆ ಅನ್ನುವಂಥದ್ದು. ನಾವು ಈ ಕಾಯ್ದೆ ಮೂಲಕ ಬಡ ಮುಸ್ಲಿಮರಿಗೆ ತುಂಬ ಒಳ್ಳೆಯದನ್ನೇ ಮಾಡ್ತೀವಿ ಅಂತ ಪೋಸ್ ಕೊಡ್ತಿರುವಂಥ ಕೇಂದ್ರ ಸರ್ಕಾರ, ಏನು ಮೋದಿಜಿಯವರ ಸರ್ಕಾರ, ಇಡೀ ಈ ದೇಶದ ಮುಸ್ಲಿಂ ಸಮುದಾಯದ ಕತ್ತು ಇಸ್ಕೋದಕ್ಕೆ ಅಂತ ಈಗ ಹೊರಟು ನಿಂತಿದ್ದಾರೆ. ಅದರ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಮುಂದಿನ ವಿಡಿಯೋಗಳು ನಿಮ್ಮ ಡೈರೆಕ್ಟಾಗಿ ನಿಮ್ಮ ಫೋನಿಗೆ ಬರುತ್ತೆ. ಸ್ನೇಹಿತರೆ, ಮೊನ್ನೆ ಸಂಸತ್ನಲ್ಲಿ ಜಾರಿಗೊಂಡಂತಹ ವಕ್ಫ್ ತಿದ್ದುಪಡಿ ಮಸೂದೆ ಏನಿದೆ, ಇದು ಪೂರ್ತಿಯಾಗಿ ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಹಿಂದೂಗಳಿಗೆ ಇದರಲ್ಲಿ ಯಾವುದೇ ರೀತಿಯ ಸಂಬಂಧಪಟ್ಟಂಥ ವಿಚಾರ ಅಲ್ವೇ ಅಲ್ಲ. ಬಟ್ ಇದಕ್ಕೆ ಒಬ್ಬೇ ಒಬ್ಬ ಮುಸ್ಲಿಂ ಸಂಸದನು ಕೂಡ ಬೆಂಬಲ ಕೊಟ್ಟಿಲ್ಲ ಅನ್ನುವಂಥದ್ದು ಇಲ್ಲಿ ಮೇಜರ್ ಆಗಿರುವಂಥ ಪಾಯಿಂಟ್. ಬಿ ಜೆ ಪಿಯಲ್ಲಿ ಮುಸ್ಲಿಂ ಎಂ ಪಿಗಳನ್ನು ಹುಡುಕಿದ್ರೂ ಸಿಗಲ್ಲ ಅಂದಮೇಲೆ ಬೆಂಬಲ ಕೊಡುವಂಥ ಮಾತೇನಿದೆ ಅದು ದೂರದ ಮಾತು ಅಂತ ಹೇಳ್ಬೋದು. ಹೈದರಾಬಾದ್ ಸಂಸದ ಅಸಾದುದ್ದೀನ್ ಓವೈಸಿ ಮತ್ತು ಕಾಂಗ್ರೆಸ್ ಸಂಸದ ಮೊಹಮ್ಮದ್ ಜಾವೇದ್ ಅವರು ಈ ಒಂದು ತಿದ್ದುಪಡಿಯ ಬಿಲ್ಲನ್ನು ಸಂಸತ್ನಲ್ಲೇ ಹರಿದು ಬಿಸಾಕೋ ಮೂಲಕ ತಮ್ಮ ಒಂದು ಆಕ್ರೋಶವನ್ನು ಹೊರಗಡೆ ಹಾಕಿದರು. ಅಷ್ಟೇ ಅಲ್ಲದೆ ಜೊತೆಗೆ ಈ ಬಿಲ್ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಕೂಡ ಹತ್ತಿದ್ದಾರೆ. ಈ ಬಿ ಜೆ ಪಿ ಮತ್ತು ಮಿತ್ರ ಪಕ್ಷದಲ್ಲಿರುವಂಥ ಹಿಂದೂ ಧರ್ಮದ ಸಂಸದರೆಲ್ಲರೂ ಸೇರಿಕೊಂಡು ಈ ಒಂದು ಮಸೂದೆಯ ಜಾರಿಗೆ ಎಸ್ ಮಾಡಿ ಅಂತ ಕೈ ಎತ್ತಿದ್ರು. ಇದು ಹೇಗಿದೆ ಅಂತ ಅಂದರೆ, ಚಿಕನ್ ಬಿರಿಯಾನಿ ತಿನ್ನುವರೆಲ್ಲ ಕೋಳಿಗಳಿಗೆ ನ್ಯಾಯ ಕೊಡ್ತೀವಿ ಅಂತ ಮುಂದೆ ಬಂದಂತೆ ಕಾಣುತ್ತೆ.
ಈ ನ್ಯಾಯ ಎಂಥದಪ್ಪ ಅಂತಂದರೆ, ಡಿಯರ್ ಕೋಳಿಗಳೇ, ನಿಮ್ಮನ್ನು ಹದವಾಗಿ ಬೇಯಿಸಿ ದಮ್ ಬಿರಿಯಾನಿ ಮಾಡ್ಕೊಂಡು ತಿಂದು ನಿಮಗೊಂದು ಮುಕ್ತಿಯನ್ನು ಕೊಡ್ತೀವಿ, ನಿಮಗೆ ಒಳ್ಳೆಯದನ್ನು ಮಾಡ್ತೀವಿ, ನಂಬಿ ನಮ್ಮನ್ನು ಅನ್ನೋ ಥರ ಇದೆ. ನಮ್ಮ ದೇಶದ ಮಾನ್ಯ ಪ್ರಧಾನಿಯವರು ಕೂಡ ವಕ್ಫ್ ಹೊಸ ಮಸೂದೆ ಮೂಲಕ ನಿಮ್ಮ ಏನು ನಿಮಗೆ ಒಳ್ಳೆಯದನ್ನೇ ಮಾಡ್ತೀವಿ ಅಂತ ಹೇಳ್ಕೊಂಡು ಇಡೀ ಮುಸ್ಲಿಂ ಸಮುದಾಯವನ್ನು ಮುಗಿಸುವಂತಹ ಪ್ಲ್ಯಾನ್ ಮಾಡ್ತಿದ್ದಾರಾ ಅಂತ ಸಣ್ಣವರಿಗೂ ಕೂಡ ಅರ್ಥ ಆಗಬೇಕು. ಆ ರೀತಿ ನಡ್ಕೊಳ್ತಾ ಬರ್ತಿದ್ದಾರೆ, ಆ ರೀತಿ ನೋಡಿಕೊಂಡು ಬರ್ತಾ ಇದ್ದಾರೆ. ಇದೇ ಮಾತನ್ನ ಭಕ್ತರು ಕೂಡ ಜನರ ಮುಂದೆ ಮಾತನಾಡ್ತಾ ವಿಕೃತ ವಿತಂಡವಾದವನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಲೋಕಸಭೆಯಲ್ಲಿ ಚುನಾವಣೆ ನಡೀತಲ್ಲ, ಆಗ ಮೋದಿ ಒಂದು ಮಾತನ್ನ ಹೇಳಿದ್ರು, ನಿಮ್ಗೆಲ್ರಿಗೂ ನೆನಪಿರ್ಬೋದು. ಈ ದೇಶದ ಆಸ್ತಿ ಮತ್ತು ಚಿನ್ನವನ್ನು ಹೆಚ್ಚು ಮಕ್ಕಳು ಮಾಡ್ಕೊಂಡಿರೋರಿಗೆ ಮತ್ತು ನುಸುಳುಕೋರರಿಗೆ ಹಂಚಲಾಗ್ತಿದೆ ಅಂತ ಸ್ವತಃ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳಿದಂಥ ಮಾತಿದ್ದು. ಪ್ರಧಾನಿ ಎಲ್ರಿಗೂ ಕೂಡ ಆತ ಪ್ರಧಾನಿನೇ, ಬಟ್ ನಮ್ಮ ಪ್ರಧಾನಿ ಮುಸ್ಲಿಮರನ್ನ ತನ್ನ ಪ್ರಜೆಗಳು ಅಂತ ನೋಡೋದೇ ಇಲ್ಲ. ಯಾಕಂದರೆ ಪಿಕಾಕ್ ಪಿ ಎಂ ಎದ್ದು ಬಂದಿದ್ದು ನಮ್ಮ ನಾಗ್ಪುರದ ಹುತ್ತದಿಂದ. ಸೊ ಇಂಥ ವ್ಯಕ್ತಿಯಿಂದ ನಾವು ಸೌಹಾರ್ದಯುತವಾದಂಥ ಮಾತುಗಳನ್ನು ಕೇಳಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಮುಸ್ಲಿಮರು ನುಸುಳುಕೋರರು ಅಂಥೇಳಿ ಮುಸ್ಲಿಂ ದ್ವೇಷವನ್ನು ನಮ್ಮ ಅಜ್ಜಿ ಯಾವುದೇ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾರೆ. ಮತ್ತು ನಾವು ಈ ದೇಶದ ಪ್ರಜೆಗಳು ಇಂಥ ಜನಕ್ಕೆ ಓಟ್ ಹಾಕ್ತೀವಿ ಅಂತಂದರೆ ನಮ್ಮ ಮೆದುಳು ಗ್ಯಾರೇಜ್ಗೆ ಹೋದರೂ ಕೂಡ ರಿಪೇರಿ ಮಾಡೋಕ್ಕಾಗದಿರುವಷ್ಟು ತುಕ್ಕು ಹಿಡಿದಿದೆ ಅಂತಲೇ ಅರ್ಥ. ಈಗೀಗ ಒಂದಷ್ಟು ಜನ, ಸ್ವಲ್ಪ ಜನ ಬದಲಾಗ್ತಿದ್ದಾರೆ ಅನ್ನೋದು ಚೂರು ಭರವಸೆಯನ್ನು ತರ್ತಿರುವಂಥ ವಿಚಾರ. ಮನಸ್ಸಿನ ಒಳಗೆ ಮುಸ್ಲಿಂ ದ್ವೇಷವನ್ನೇ ತುಂಬಿಕೊಂಡಿರೋ ಜಿಯಿಂದ ವಕ್ಫ್ ತಿದ್ದುಪಡಿ ಮಸೂದೆಯ ಮೂಲಕ ಮುಸ್ಲಿಮರಿಗೆ ಒಳ್ಳೆಯದನ್ನು ಮಾಡೋದಕ್ಕೆ ಸಾಧ್ಯ ಇದೆಯಾ
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಅನ್ನೋ ಮಾತು ಬಿಟ್ಟರೆ ಬೇರೆ ಯಾವುದೇ ರೀತಿ ನಾವು ಉತ್ತರನ ಕೊಡೋ ಹಾಗಿಲ್ಲ. ನೂರಾರು ವರ್ಷಗಳಿಂದ ದೇವರ ಹೆಸರಲ್ಲಿ ಮುಸ್ಲಿಂ ದಾನಿಗಳು ಯಾರ್ಯಾರಿದ್ದಾರೆ, ಆರ್ಥಿಕವಾಗಿ ಒಂದಷ್ಟು ಸ್ವಲ್ಪ ಚೆನ್ನಾಗಿರುವಂಥ ಮುಸ್ಲಿಮರು ತಮ್ಮ ಸಮುದಾಯದ ಅಭಿವೃದ್ಧಿಗಾಗಿ ಅಂತ ದಾನ ಮಾಡ್ತಾ ಬಂದಿದ್ದಂತಹ ವಕ್ಫ್ ಭೂಮಿ ಮೇಲೆ ಪರೋಕ್ಷವಾಗಿ ಹಕ್ಕನ್ನು ಸಾಧಿಸೋಕೆ ನಮ್ಮ ಜಿ ಸರ್ಕಾರ ಎಲ್ಲ ರೀತಿಯ ಒಂದು ಕುತಂತ್ರಗಳನ್ನು ನಡೆಸ್ತಾ ಬರ್ತಾ ಇದೆ. ವಕ್ಫ್ ಮಸೂದೆಯನ್ನು ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ಕೂಡ ಇವರು ಅಂಗೀಕಾರ ಮಾಡುವಂಥ ಮೂಲಕ ಭಾಗಶಃ ಇವರು ಸಕ್ಸಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಂತ ನೋಡೋದಾದರೆ ಈವರೆಗೆ ವಕ್ಫ್ ಭೂಮಿ ಏನಿದೆ ಅದು ಪೂರ್ಣ ಪ್ರಮಾಣದಲ್ಲಿ ಸದುಪಯೋಗ ಆಗ್ತಾ ಬಂದಿತ್ತಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರ ನಿಸ್ಸಂಶಯವಾಗಿ ಇಲ್ಲ ಅಂತಲೇ ಆಗಿರುತ್ತೆ. ವಕ್ಫ್ ಮಂಡಳಿಯ ದೌರ್ಬಲ್ಯ ಮತ್ತು ವೈಫಲ್ಯಗಳಿಂದಾಗಿ ವಕ್ಫ್ ಆಸ್ತಿಗಳ ಏನು ಆದಾಯ ಸೋರಿಕೆ ಆಗಿದ್ದೇ ಹೆಚ್ಚು. ಅದರಿಂದ ಬರುವಂಥ ಆದಾಯವನ್ನು ಮುಸ್ಲಿಂ ಸಮುದಾಯದ ಸಾಮಾಜಿಕ ಶೈಕ್ಷಣಿಕ ಕ್ಷೇತ್ರಗಳ ಅಭಿವೃದ್ಧಿ ಬಲಪಡಿಸುವಂಥ ಅವಕಾಶ ಇದ್ದರೂ ಸಹ ಈ ಬಗ್ಗೆ ಗಂಭೀರವಾಗಿ ಕ್ರಮ ಕೈಗೊಳ್ಳದ ಪರಿಣಾಮ ನಮ್ಮ ದೇಶದಲ್ಲಿ ಸಹಸ್ರಾರು ಎಕರೆ ಭೂಮಿ ಅಕ್ರಮವಾಗಿ ಒತ್ತುವರಿ ಆಗ್ತಲೇ ಇತ್ತು. ವಕ್ಫ್ ಬೋರ್ಡ್ ಮಾಲೀಕತ್ವದ ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ ಜಮೀನಲ್ಲಿ ಎಂಟು ಪಾಯಿಂಟ್ ಏಳು ಲಕ್ಷ ಸ್ವತ್ತುಗಳು ಇದ್ದಾವೆ ಅಂತ ಡಾಕ್ಯುಮೆಂಟ್ಸ್ ಹೇಳ್ತವೆ. ಬಟ್ ಇವತ್ತಿಗೂ ಸಹ ವಕ್ಫ್ ಆಸ್ತಿಯ ಪೂರ್ಣ ಲಾಭ ಈ ಸಮುದಾಯದ ಏನು ಮುಸ್ಲಿಂ ಸಮುದಾಯದ ಬಡವರ್ಗಕ್ಕೆ ಸಿಕ್ಕಿಲ್ಲ.
ಈ ಭೂಮಿ ಓನರ್ಶಿಪ್ ವಕ್ಫ್ ಬೋರ್ಡ್ ಕೈಯಲ್ಲಿದ್ದರೂ ಕೂಡ ದೊಡ್ಡ ಮಟ್ಟದಲ್ಲಿ ಭೂಮಿ ಒತ್ತುವರಿ ಮಾಡ್ಕೊಂಡವರಂತ ಯಾರ್ಯಾರಿದ್ದಾರೋ ಅವರ ಪಾಲಾಗಿ ಉಳ್ಕೊಂಡಿದೆ. ಜೊತೆಗೆ ಸಾವಿರಾರು ಎಕರೆ ವಕ್ಫ್ ಭೂಮಿಯನ್ನು ಅಕ್ರಮವಾಗಿ ಕೆಲವೇ ಕೆಲವು ಖಾಸಗಿ ವ್ಯಕ್ತಿಗಳು ಹಲವಾರು ಸಂಸ್ಥೆಗಳು ನಡೆಸುವಂತಹ ನೆಪದಲ್ಲಿ ತಮ್ಮ ಕೈಯಲ್ಲಿ ಇಟ್ಕೊಂಡು ಬದುಕ್ತಾ ಬಂದಿದ್ದಾರೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಜಮೀನುಗಳನ್ನು ದೊಡ್ಡ ದೊಡ್ಡ ಉದ್ಯಮಿಗಳು ಚೀಪ್ ರೇಟ್ಗೆ ತಗೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ, ಅನುಭವದಲ್ಲಿ ಇದ್ದಾರೆ. ಈ ವಕ್ಫ್ ಬೋರ್ಡ್ ಮಸೂದೆ ಅಂಗೀಕಾರ ಆಗೋದಕ್ಕೂ ಮುಂದೆ, ಅಂದರೆ ಸ್ಟಾರ್ಟಿಂಗಲ್ಲಿ ಇಡೀ ದೇಶದಾದ್ಯಂತ ವಕ್ಫ್ ಆಸ್ತಿಯ ಬಗ್ಗೆ, ಕಾನೂನುಗಳ ಬಗ್ಗೆ ಒಂದು ಸಿಕ್ ಸಿಕ್ಕಂತೆಲ್ಲ ವದಂತಿಗಳನ್ನು ಹರಡ್ತಾ ಬಂದಿದ್ರು. ಈ ದೇಶದ ರೈತರ ಸಾವಿರಾರು ಎಕರೆ ಭೂಮಿಯನ್ನು ವಕ್ಫ್ ಹೆಸರಲ್ಲಿ ಒತ್ತುವರಿ ಮಾಡಿಕೊಂಡು ಮುಸ್ಲಿಮರಿಗೆ ಕೊಡಲಾಗ್ತಿದೆ ಅನ್ನುವಂತಹ ಪುಕಾರನ್ನು ದೇಶದಾದ್ಯಂತ ಹಬ್ಬಿಸಿದ್ರು. ಯಾರದೇ ಆಸ್ತಿ ಮೇಲೆ ವಕ್ಫ್ ಹಕ್ಕನ್ನು ಪ್ರತಿಪಾದಿಸಿದ್ರೆ ಇದನ್ನು ಕೋರ್ಟ್ನಲ್ಲೂ ಕೂಡ ಏನು ಪ್ರಶ್ನೆ ಮಾಡುವಂತನೇ ಇಲ್ಲ, ಇವರು ಕಣ್ಣಿಟ್ರೆ ಮುಗೀತು, ಸಾವಿರಾರು ಎಕರೆ ಸರ್ಕಾರಿ ಭೂಮಿಯನ್ನು ವಕ್ಫ್ ಹೆಸರಲ್ಲಿ ಒತ್ತುವರಿ ಮಾಡ್ಕೊಂಡವ್ರೆ, ಏನು ವಕ್ಫ್ ಮಂಡಳಿಯವರೇ ಒತ್ತುವರಿ ಮಾಡ್ಕೊಂಡವ್ರೆ, ಹೀಗೆಲ್ಲ ಮಾತಾಡಿ ಜನರ ದಿಕ್ಕನ್ನು ತಪ್ಪಿಸಲಾಯಿತು. ರಾಜ್ಯದಲ್ಲಂತೂ ರೈತ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದಕ್ಕೆ ಕಾರಣ ವಕ್ಫ್ ಭೂಮಿ ಅಂತೇಳಿ ಬಿ ಜೆ ಪಿಯ ಕೆಲವರು ನಾಲಾಯಕರು ಮಾನ ಮರ್ಯಾದೆಯನ್ನು ಬಿಟ್ಟು ಮಾತನಾಡೋದಕ್ಕೆ ಶುರು ಮಾಡಿದರು. ಎಂಥ ಕಾಮಿಡಿ ಮಾಡ್ತಾರಂದ್ರೆ ಜನ, ಈ ವಕ್ಫ್ ಹತ್ರ ಇರುವಂಥ ಭೂಮಿ ಏನಿದೆ ಆ ಭೂಮಿ ಇಡೀ ಪಾಕಿಸ್ತಾನಕ್ಕಿಂತಲೂ ದೊಡ್ಡದಾಗಿದೆಯಂತೆ. ಹಿಂಗೆಲ್ಲ ಮಾತಾಡಿ ವಕ್ಫ್ ಮಸೂದೆ ಬೇಕೇ ಬೇಕು ಅನ್ನೋ ಲೆವೆಲ್ಗೆ ಮಾತಾಡೋಕ್ಕೆ ಶುರು ಹಚ್ಕೊಟ್ರು. ಒಂದಷ್ಟು ಭಕ್ತರು ಇದಾರಲ್ಲ, ಇವರು ಇದೆಲ್ಲ ಸತ್ಯನೇನೋ ಅಂತ ತಿಳ್ಕೊಂಡು ಅವರೂ ಕೂಡ ಇದೇ ಜಪಾನ ಮಾಡಿದ್ರು. ಸಂಸತ್ ಭವನ ಕೂಡ ವಕ್ಫ್ ಆಸ್ತಿ, ನಮ್ಮ ವಿಧಾನಸೌಧ ಕೂಡ ವಕ್ಫ್ ಆಸ್ತಿ ಅಂತ ಮಾತನಾಡಿದ್ದು ನಿಮ್ಗೆಲ್ಲರಿಗೂ ನೆನಪಿರುತ್ತೆ. ಸೊ ಹೀಗೆಲ್ಲ ಮಾತಾಡಿ ಈ ಒಂದು ವಕ್ಫ್ ಮಸೂದೆಯನ್ನು ಈಸಿಯಾಗಿ ಅಂಗೀಕಾರ ಮಾಡ್ಕೊಳ್ಳೋ ಮಟ್ಟಕ್ಕೆ ಈ ಒಂದು ಸಂಘ ಪರಿವಾರ ಆ ಒಂದು ಬಿ ಜೆ ಪಿ ಪಾರ್ಟಿ ಕಡೆಯಿಂದ ಮಾಡ್ಕೊಳ್ತು ಮತ್ತು ನೋಡ್ಕೊಳ್ತು ಅಂತ ಹೇಳ್ಬೋದು. ಇಷ್ಟೆಲ್ಲ ಆಯ್ತಲ್ಲ, ಸೊ ಈ ಹೊಸ ಮಸೂದೆಗೆ ಯಾಕೆ ಇಷ್ಟೆಲ್ಲ ವಿರೋಧ ಮಾಡ್ತಿದ್ದಾರೆ, ಹಳೆ ಮಸೂದೆಯಲ್ಲಿ ಏನಿತ್ತು ಮತ್ತು ಈಗ ಹೊಸ ತಿದ್ದುಪಡಿಯಲ್ಲಿ ಏನೇನೆಲ್ಲ ಆಗಿದೆ ಅನ್ನೋದನ್ನು ಒಂಚೂರು ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಕ್ಫ್ ಆಸ್ತಿಗಳ ಸರ್ವೆ ಮತ್ತು ನಿಯಂತ್ರಣದ ಕುರಿತು ಹಿಂದಿನ ಕಾನೂನಿನ ಪ್ರಕಾರ ಸರ್ವೆಯನ್ನು ರಾಜ್ಯ ಸರ್ಕಾರ ನೇಮಿಸುವಂತಹ ಸರ್ವೇಯರ್ ಯಾರಿರ್ತಾರೋ ಅವರು ನಡೆಸ್ತಾ ಇದ್ರು. ಕೇಂದ್ರ ಸರ್ಕಾರದ ಹಸ್ತಕ್ಷೇಪ ಇದರಲ್ಲಿ ಇರ್ತಾ ಇರಲಿಲ್ಲ. ಹೊಸ ತಿದ್ದುಪಡಿ ಪ್ರಕಾರ ಈ ಸರ್ವೆಗಳನ್ನು ಡಿ ಸಿಗಳ ಕೈಗೆ ಕೊಟ್ಟಿದ್ದಾರೆ. ಡಿ ಸಿಗಳ ಮೇಲ್ವಿಚಾರಣೆಯಲ್ಲಿ ಈ ಒಂದು ಸರ್ವೆ ನಡೆಯುತ್ತೆ. ಸೊ ಜಿಲ್ಲಾಧಿಕಾರಿಗಳು ಅಂದರೆ ಗೊತ್ತಲ್ಲ, ಅಲ್ಲಿಗೆ ಮುಗೀತು. ನೇರವಾಗಿ ಕೇಂದ್ರ ಸರ್ಕಾರಕ್ಕೆ ವಕ್ಫ್ ಆಸ್ತಿಗಳ ಮೇಲೆ ಒಂದು ರೀತಿ ನಿಯಂತ್ರಣ ಸಿಗುತ್ತೆ. ಮಹಿಳೆಯರಿಗೆ ಆಸ್ತಿ ಹಕ್ಕು. ಮೊದಲೆಲ್ಲ ವಕ್ಫ್ ದಾನ ಮಾಡುವಂಥವ್ರು ಯಾರ ಅನುಮತಿಯನ್ನು ಪಡೆಯಬೇಕಾಗಿರಲಿಲ್ಲ. ಈಗ ಫ್ಯಾಮಿಲಿಯವರ ಅನುಮತಿ ಬೇಕು, ಅದರಲ್ಲೂ ಕೂಡ ಹೆಣ್ಮಕ್ಳ ಪರ್ಮಿಷನ್ ಬೇಕು ಅಂತ ಹೇಳ್ತಿದ್ದಾರೆ. ಈ ಮ್ಯಾಟ್ರನ್ನ ಇಟ್ಕೊಂಡು ಈಗ ಸಂಘ ಪರಿವಾರ ಮತ್ತು ಬಿ ಸರ್ಕಾರ, ಬಿ ಜೆ ಪಿ ಸರ್ಕಾರ ಈ ಬಿಲ್ಲನ್ನು ಸಮರ್ಥನೆ ಮಾಡ್ಕೊಳ್ತಾ ಇರುವಂಥದ್ದು. ಯಾಕೆ ಮಹಿಳೆಯರಿಗೆ ಇದರಿಂದ ಒಂದು ರೀತಿ ಹಕ್ಕು ಸಿಗುತ್ತೆ ಅನ್ನುವಂಥ ಮಟ್ಟಕ್ಕೆ ಇವರು ಮಾತನಾಡ್ತಾ ಇದ್ದಾರೆ. ಮತ್ತು ಲೆಕ್ಕ ಪರಿಶೋಧನೆ ಅಂದರೆ ಇದು ಆಡಿಟಿಂಗ್ ವಿಚಾರಕ್ಕೆ ಬರೋದಾದರೆ, ಈ ಹಿಂದಿನ ಕಾನೂನು ಏನು ಹೇಳ್ತಿತ್ತು ಅಂದರೆ ವಕ್ಫ್ ಮಂಡಳಿಯ ಖಾತೆಗಳ ಲೆಕ್ಕ ಪರಿಶೋಧನೆಯನ್ನು ಅಂದರೆ ಆಡಿಟಿಂಗನ್ನು ಮಂಡಳಿ ನೇಮಿಸುವಂತಹ ಆಡಿಟರ್ಗಳು ಮಾಡ್ತಿದ್ರು. ಜೊತೆಗೆ ಸರ್ಕಾರಕ್ಕೂ ಸರ್ಕಾರಕ್ಕೂ ಈ ಒಂದು ಆಡಿಟನ್ನು ಕೊಡುವಂಥ ಮತ್ತು ಸರ್ಕಾರವೂ ನೋಡುವಂಥ ಅವಕಾಶ ಇತ್ತು. ಹೊಸ ತಿದ್ದುಪಡಿ ಪ್ರಕಾರ ರಾಜ್ಯ ಸರ್ಕಾರ ರಚಿಸುವಂತಹ ಲೆಕ್ಕ ಪರಿಶೋಧಕರು ಆಡಿಟರ್ಗಳು ಯಾರಿದ್ದಾರೆ, ಆ ಒಂದು ಸಮಿತಿ ಏನಿದೆ ಆ ಸಮಿತಿನೇ ಆಡಿಟಿಂಗ್ ನಡೆಸಬೇಕು ಅಂತ ಹೇಳ್ತಿದ್ದಾರೆ. ಆಸ್ತಿ ನೋಂದಣಿ ಮತ್ತು ಆಡಿಟ್ ವರದಿ ಇದೇನು ಹೇಳುತ್ತೆ ಅಂತಂದರೆ, ಹಿಂದಿನ ಸ ಕಾನೂನು ಏನಿತ್ತು, ವಕ್ಫ್ ಆಸ್ತಿಗಳ ನೋಂದಣಿ ಮತ್ತು ವಿವರಗಳ ಸಲ್ಲಿಕೆಗೆ ಕಡ್ಡಾಯವಾಗಿ ಟೈಮ್ ಲಿಮಿಟ್ ಅನ್ನೋದು ಇರಲಿಲ್ಲ, ನೀವು ಯಾವಾಗ ಬೇಕಾದರೂ ನೀವು ಕೊಡ್ಬೋದಾಗಿತ್ತು. ಹೊಸ ತಿದ್ದುಪಡಿ ಪ್ರಕಾರ ಎಲ್ಲ ವಕ್ಫ್ ಆಸ್ತಿಗಳನ್ನು ಕಾಯ್ದೆಯಡಿ ನೋಂದಾಯಿಸಿಕೊಳ್ಳುವಂಥದ್ದು ಕಡ್ಡಾಯ ಮತ್ತು ಆರು ತಿಂಗಳ ಒಳಗಾಗಿ ಒಂದು ಡೀಟೇಲ್ಸನ್ನು ಕೊಡಬೇಕು. ಜೊತೆಗೆ ಪ್ರತಿ ಐದು ವರ್ಷಕ್ಕೊಮ್ಮೆ ಸರ್ವೆಯನ್ನು ನಡೆಸಬೇಕು ಅನ್ನುವಂತಹ ಹೊಸ ನಿಯಮವನ್ನು ಇದರೊಳಗಡೆ ಸೇರಿಸಿದ್ದಾರೆ. ಸೊ ಇಲ್ಲೊಂದು ಮ್ಯಾಟ್ರ್ ಏನಪ್ಪ ಅಂತಂದರೆ, ಸರ್ಕಾರಕ್ಕೆ ಯಾವ ಯಾವ ಡೀಟೇಲ್ಸ್ ಸಿಗುತ್ತೋ ಅದು ಮಾತ್ರ ವಕ್ಫ್ ಬೋರ್ಡ್ ಕೈಗಡೆ ಇರುತ್ತೆ. ಉಳಿದಂಥ ಆಸ್ತಿ ಏನಿದೆ ಅದು ಸರ್ಕಾರ ಸರ್ಕಾರ ತನ್ನ ವಶಕ್ಕೆ ತಗೊಳ್ತದೆ ಅನ್ನುವಂಥದ್ದು. ಇನ್ನೊಂದು ಇದು ಮೇಜರ್ ಆಗಿರುವಂತಹ ಪಾಯಿಂಟ್ ಏನಪ್ಪ ಅಂದರೆ ಸದಸ್ಯರ ನೇಮಕ. ಈ ಒಂದು ವಕ್ಫ್ ಬೋರ್ಡ್ಗೆ ಸದಸ್ಯರನ್ನು ನೇಮಕ ಮಾಡುವಂಥದ್ದು. ಹಳೆಯ ಮಸೂದೆ ಪ್ರಕಾರ ಚುನಾವಣೆಗಳನ್ನು ಮಾಡಿ ವಕ್ಫ್ ಸದಸ್ಯರನ್ನು ಏನು ಮೆಂಬರ್ಗಳನ್ನು ಆಯ್ಕೆ ಮಾಡಲಾಗ್ತಿತ್ತು. ಮತ್ತು ಮುಸ್ಲಿಂ ಸಮುದಾಯದವರು ಮಾತ್ರನೇ ಸದಸ್ಯರಾಗೋದಕ್ಕೆ ಅವಕಾಶ ಇತ್ತು. ಈಗ ನಾಮನಿರ್ದೇಶನ ನಾಮಿನಿ ಮಾಡೋದ್ರ ಮೂಲಕ ತನಗೆ ಬೇಕಾದವರನ್ನು ಸದಸ್ಯರನ್ನಾಗಿ ವಕ್ಫ್ ಬೋರ್ಡ್ ಒಳಗಡೆ ನುಗ್ಗಿಸೋದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಂಡಿದೆ. ಸೊ ಇದ್ರ ಮೂಲಕ ಮಂಡಳಿಯ ನಿಯಂತ್ರಣ ಏನಿದೆ ಅದು ಆ ಒಂದು ವಕ್ಫ್ ಮಂಡಳಿಯ ನಿಯಂತ್ರಣ ಹಂತ ಹಂತವಾಗಿ ಈ ಒಂದು ಸರ್ಕಾರದ ಕೈಗೆ ತಗೊಳ್ಳೋದಕ್ಕೆ ಒಂದು ಪ್ಲ್ಯಾನ್, ನೀಟ್ ಪ್ಲ್ಯಾನನ್ನು ಮಾಡಿದ್ದಾರೆ. ನಾ ಆಗಲೇ ಒಂದು ವಿಚಾರ ಹೇಳಿದೆ, ಸರ್ಕಾರಕ್ಕೆ ಡಾಕ್ಯುಮೆಂಟ್ ಕೊಡದಿರುವಂಥ ಭೂಮಿಯನ್ನು ಸರ್ಕಾರ ವರ್ಷ ಏನು ತನ್ನ ವಶಕ್ಕೆ ಪಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನು. ಸೊ ಇಲ್ಲೇ ಇರುವಂಥದ್ದು ವಿಚಾರ. ಈ ಬೋರ್ಡ್ ಒಳಗಡೆ ಸಂಘಿ ಒಬ್ಬ ಕೂತ ಅಂತ ಇಟ್ಕೊಳ್ಳಿ, ಅವ್ನು ಏನು ಮಾಡ್ಬೋದು ಅಂದರೆ ಈ ಬೋರ್ಡ್ ಒಳಗಡೆ ಇರೋ ಸದಸ್ಯರನ್ನ ಮ್ಯಾನಿಪುಲೇಟ್ ಮಾಡ್ಬೋದು ಅಥವಾ ಹೆದರಿಸ್ಬೋದು. ಏನೋ ಒಂದು ಮಾಡಿ ಈ ಒಂದು ವಕ್ಫ್ ಬೋರ್ಡ್ಗೆ ಸೇರುವಂಥ ಜಮೀನನ್ನು ರಿಯಲ್ ಎಸ್ಟೇಟ್ ದಂಧೆಗೆ ಬಳಸ್ಬೋದು. ಆ್ಯಕ್ಚುಲಿ ಈ ಬಿಲ್ನ ಉದ್ದೇಶ ಇದೆ ಅಂತ ಎಲ್ರಿಗೂ ಇರುವಂತಹ ಒಂದು ರೀತಿ ದೊಡ್ಡ ಆತಂಕ. ಇನ್ನೊಂದು ವಿಚಾರ, ಯಾರು ವಕ್ಫ್ ದಾನಗಳನ್ನು ಕೊಡೋದಕ್ಕೆ ಅರ್ಹರು ಅನ್ನುವಂಥದ್ದು. ವಕ್ಫ್ಗೆ ದಾನ ಕೊಡಬೇಕಂದ್ರೆ ಅದಕ್ಕೂ ಹಲವಾರು ಇವು ಒಂದು ಅಡ್ಡಿ ಆತಂಕಗಳನ್ನು ಈ ಒಂದು ಹೊಸ ಮಸೂದೆ ಮೂಲಕ ಬಿ ಜೆ ಪಿ ಸರ್ಕಾರ ತಗೊಬಂದು ಮುಂದೆ ಇಟ್ಟಿದ್ದಾರೆ. ತನ್ನ ಭೂಮಿಯನ್ನು ವಕ್ಫ್ಗೆ ದಾನ ಕೊಡಬೇಕಾದ್ರೆ ಆತ ಯಾರು ಕೊಡ್ತಾನೋ ಆತ ಕಳೆದ ಐದು ವರ್ಷಗಳಿಂದ ಆತ ಮುಸ್ಲಿಂ ಆಚರಣೆಗಳನ್ನು ಮಾಡ್ತಾ ಬದುಕ್ತಿರ್ಬೇಕು. ಹೀಗಂತೇಳಿ ಈತ ಸರ್ಟಿಫೈ ಮಾಡಬೇಕು ಸರ್ಕಾರಕ್ಕೆ. ಸೊ ಈ ಸರ್ಟಿಫಿಕೇಟನ್ನು ಆತ ಎಲ್ಲಿಂದ ತಗೋಬೇಕು, ಈ ಪ್ರಮಾಣ ಪತ್ರ ಪಡ್ಕೊಳ್ಳೋಕ್ಕೆ ಇರುವಂತಹ ಮಾನದಂಡಗಳೇನು, ಈ ಎಲ್ಲ ವಿಚಾರಗಳೇನಿದಾವೆ ಅವುಗಳ ಬಗ್ಗೆ ಸರ್ಕಾರಕ್ಕೆ ಏನು ಕೇಂದ್ರ ಸರ್ಕಾರಕ್ಕೆ ಸರಿಯಾದ ಸ್ಪಷ್ಟತೆ ಇಲ್ಲ. ಸೊ ಇಲ್ಲಿ ವಕ್ಫ್ಗೆ ಭೂಮಿ ದಾನ ಮಾಡೋಕ್ಕೆ ಕಡ್ಡಾಯವಾಗಿ ಮುಸ್ಲಿಮನಾಗಿರಬೇಕು. ಬಟ್ ಈ ವಕ್ಫ್ ಬೋರ್ಡ್ಗೆ ಮಾತ್ರ ಮುಸ್ಲಿಂ ಅಲ್ಲದ ವ್ಯಕ್ತಿಯನ್ನು ಇವರು ನೇಮಿಸ್ಬೋದು, ಅಂದರೆ ನಾಮಿನಿ ಮಾಡ್ಬೋದು, ಒಬ್ಬ ಮೆಂಬರನ್ನು ಮಾಡ್ಬೋದು. ಇದು ಜಿ ಅವರು ಅವರ ಸರ್ಕಾರ ಮಾಡೋಕ್ಕೆ ಹೋಗಿರುವಂತಹ ಗನಂದಾರಿ ಕೆಲಸ ಅಂತ ಹೇಳಬೇಕು.
ಸೊ ಟೋಟಲ್ ಆಗಿ ವಕ್ಫ್ ಆಡಳಿತದ ಮೇಲೆ ನೇರವಾಗಿ ಸರ್ಕಾರ ಕೂರತ್ತೆ. ಇಲ್ಲಿ ಏನು ಅನಾಚಾರ ಬೇಕಾದರೂ ಆಗ್ಬೋದು, ಇವರೇ ಮಾಡ್ಬೋದು. ಇದನ್ನು ಕೇಳೋಕ್ಕೆ ಮುಸ್ಲಿಮರ ಕೈಲಿ ಆಗಬಾರ್ದು. ಆ ರೀತಿ ಒಂದು ಪ್ಲಾನ್ಡ್ ವೇನಲ್ಲಿ ಈ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಅಕಸ್ಮಾತ್ ಮುಸ್ಲಿಮರು ಏನಾದರೂ ಪ್ರಶ್ನೆಯನ್ನು ಮಾಡಿದರೆ ಇದ್ದ ಬದ್ದ ಜಾಗನೆಲ್ಲ ಕಿತ್ಕೊಂಡು ಮನೆಗೆ ಕಳಿಸ್ತಾರೆ. ಮನೆ ಏನಾದರೂ ಇದ್ರೆ ಮನೆ ಕೂಡ ಇವ್ರು ಕಿತ್ಕೊಬಿಡ್ತಾರೆ. ಸ್ನೇಹಿತರೆ, ಮುಸ್ಲಿಂ ಧರ್ಮದಲ್ಲಿ ದಾನಕ್ಕೆ ಅಂತ ಅದರದ್ದೇ ಆದಂಥ ಒಂದು ಆಶಯ ಇದೆ, ಅದಕ್ಕೊಂದು ಘನತೆ ಕೂಡ ಇದೆ. ಒಬ್ಬ ವ್ಯಕ್ತಿ ತಾನು ದುಡಿದಿದ್ರಲ್ಲಿ ಒಂದಷ್ಟು ದುಡ್ಡನ್ನು ತನ್ನ ಧರ್ಮಕ್ಕೆ, ದೇವರಿಗೆ ಅಥವಾ ಸಮಾಜಕ್ಕೆ ಕೊಡುವಂತಹ ನಿಯಮ ಇಸ್ಲಾಂ ಧರ್ಮದಲ್ಲಿ ಹಿಂದಿನಿಂದಲೂ ಇತ್ತು, ಈಗಲೂ ಸಹ ಇದೆ. ಸೊ ಒಂದು ಒಳ್ಳೆ ಆಶಯ ಇಟ್ಕೊಂಡು ದೇವರ ಹೆಸರಲ್ಲಿ ಸಮಾಜಕ್ಕೆ ಕೊಟ್ಟಿರುವಂಥ ಭೂಮಿಯನ್ನು ಕಬಳಿಸೋದಕ್ಕೆ ಅಂತ ಹೊಂಚು ಹಾಕ್ತಿರುವಂತಹ ಭೂ ಮಾಫಿಯಾಗಳ ಪರವಾಗಿ ಈ ಒಂದು ಮಸೂದೆ ಅಂಗೀಕಾರ ಆಗಿದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಈ ಮಸೂದೆ ಮುಸ್ಲಿಂ ಸಮುದಾಯಗಳ ಜನರ ಧಾರ್ಮಿಕ, ಸಾಮಾಜಿಕ ಹಕ್ಕುಗಳ ಮೇಲೆ ಮತ್ತು ಸಂವಿಧಾನದ ಆಶಯಗಳ ಮೇಲೆ ನಡೆಸ್ತಿರುವಂಥ ದಾಳಿ ಅಷ್ಟೇ, ಇದ್ರ ಬಿಟ್ಟು ಬೇರೆ ಯಾವುದೇ ಉದ್ದೇಶ ಇಲ್ಲ. ಓವೈಸಿ ಇದರ ಬಗ್ಗೆ ಕೋರ್ಟ್ಗೆ ಹೋಗಿರ್ಬೋದು, ಬಟ್ ಆತನೂ ಕೂಡ ಸಂಸತ್ ಆಚೆ ಬಿ ಜೆ ಪಿಯವ್ರ ಜೊತೆ ನಗ್ನಗ್ತಾ ಇರೋದನ್ನು ನೋಡಿದರೆ ಬಹುಶಃ ಆತನೂ ಸಹ ಈ ವಿಚಾರದಲ್ಲಿ ಗಪ್ಚುಪ್ಪಾಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಿದ್ದಾವೆ. ಸೊ ಸದ್ಯ ನಮ್ಮ ದೇಶದ ಪ್ರಜ್ಞಾವಂತ ಜನ ವಕ್ಫ್ ಬಿಲ್ ವಿರುದ್ಧ ಇದ್ದಾರೆ. ಮುಸ್ಲಿಂ ಸಮುದಾಯದವರು ಹೋರಾಟಗಳನ್ನು ಮಾಡ್ತಿದ್ದಾರೆ. ಸರ್ಕಾರಗಳು ಹಿಂದೂ ಧರ್ಮದ ವಿಚಾರದಲ್ಲಿ ಹೇಗೆ ನಡ್ಕೊಳ್ಳುತ್ತೋ ಅದೇ ರೀತಿ ಎಲ್ಲ ಧರ್ಮದ ವಿಚಾರಗಳಲ್ಲೂ ಕೂಡ ನಡ್ಕೊಳ್ಳಿ, ಜೊತೆಗೆ ಮಾನ ಮರ್ಯಾದೆಯನ್ನು ಚೂರು ಉಳಿಸ್ಕೊಳ್ಳಿ ಅಂತ ಹೇಳ್ತಾ thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ.